ಇವತ್ತುಂಟಲ್ಲ ಒಂದು ವೈಟ್ ರೈಸ್ ಊಟ ಮಾಡುವ ಅಂತೇಳಿ ಒಂದು ಆಸೆ ಆಯಿತು. ನಮ್ಮ ಆಚೆ ವೈಟ್ ರೈಸ್ ಊಟ ಮಾಡುದಿಲ್ಲಲ್ಲ, ಹಾಗೆ ನನಗೆ ಮಾತ್ರ ಸ್ವಲ್ಪ ವೈಟ್ ರೈಸ್ ಇಟ್ಟದ್ದು. ಬಾಯ್ಲ್ಡ್ ರೈಸ್ ಉಂಟು ಕುಶಲಕ್ಕೆ, ಅದು ಮನೆಯವರಿಗೆ. ಇದು ಕೂಡ ಹಾಗೆ, ಇದು ಅಲಸಂಡೆ ಬೀಜ ಮತ್ತೆ ಬಾಳೆಕಾಯಿದ್ದು ಪಲ್ಯ, ಇದು ದಾಲ್ ಸಾರು ಮಾಡಿದ್ದು. ಇವತ್ತೊಂದು ಇಷ್ಟು ಸ್ಪೆಷಲ್ ಮಾಡುವ ಅಂತ ಹೇಳಿ ಊಟ ಮಾಡಿ ರೆಡಿ ಮಾಡಿದ್ದು ವೈಟ್ ರೈಸ್ ಉಂಟಲ್ಲ ಹಾಗೆ. ನೋಡಿ ಮರ ತುಂಡು ಮಾಡುವ ಸೌಂಡು ಕೇಳ್ತದ? ಅದು ಹಾಗೆ ಇಲ್ಲಿ ಇನ್ನು ಹಳ್ಳಿಯಲ್ಲಿ ಉಂಟಲ್ಲ ನಮ್ಮಲ್ಲಿ ಕೇಳ್ತದ ನೋಡಿ. ಹಾ, ಮಳೆಗಾಲಕ್ಕೆ ಈಗಲೇ ಸ್ಟೋರ್ ಮಾಡಿ ಇಡುದು. ಆ, ನೋಡಿ, ಆ ಮಳೆಗಾಲಕ್ಕೆ ಈಗಲೇ ಕಟ್ಟಿಗೆಯನ್ನು ಸ್ಟೋರ್ ಮಾಡಿ ಇಡುದು ನಾವು ಮೊನ್ನೆ ಇಟ್ಟಾಗೆ. ಹಾಗೆ ಇದು ಬಿದ್ದಿದೆ ನೋಡಿ. ಹ್ಮ್, ನೀರಿದಾಗಿದೆ, ಸ್ಪ್ರಿಂಕ್ಲರ್ ಇದ್ದು. ಪೇಟೆಯಿಂದ ಹೋಗಿ ಬಂದದಷ್ಟೇ. ಹಾಗೆ ಒಮ್ಮೆ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತೇಳಿ. ಹಾಗೆ ಇದು ಉಂಟಲ್ಲ ಎಂತ ಅಲ್ಲಿ ಇದು ಹುಣಸೆ ಹುಳ್ಳಿ ಉಂಟಲ್ಲ, ಅದನ್ನು ತರುವ ಅಂತೇಳಿ ಹೋಗುದು. ಅಂದರೆ ಬೇಕಿತ್ತು, ಅದು ಉಂಟಾ ಇಲ್ವಾ ಗೊತ್ತಿಲ್ಲ, ಮೊನ್ನೆ ಇತ್ತು, ಈಗ ಉಂಟಾ ಇಲ್ವಾ ಗೊತ್ತಿಲ್ಲ, ಹಾಗೆ ನೋಡಬೇಕು. ಅದೊಬ್ಬರಿಗೆ ಕೊಡ್ಲಿಕ್ಕಿತ್ತು, ಅವರು ಪ್ರೆಗ್ನೆಂಟ್ ಅಂತೆ, ಹಾಗೆ ಅವರಿಗೆ ಉಂಟಾ ಇಲ್ಲ ನೋಡಿ ಅಲ್ಲಿ ಹೋಗಿ ಬರುವ ಅಂತ ಹೇಳಿ, ಇದ್ರೆ ಕಳಿಸುದು ಅಂತ ಹೇಳಿ ನೋಡುವ, ಉಂಟಾ ಇಲ್ವಾ ಅಂತೆಲ್ಲ. ಬಿತ್ತು, ಹೌದು ಹೌದು, ಹೋಗಿ ಬಿತ್ತು. ಹಾಗೆ ಹೋಗುವ. ಲಕ್ಕಿ ಬೊಬ್ಬೆ ಹಾಕ್ತಾ ಇದ್ದಾನೆ, ಬಿಟ್ಟು ಬ ನಾವು ಬಂದಿದ್ದೇವಲ್ಲ ಅದಕ್ಕೆ ಬೊಬ್ಬೆ ಹಾಕ್ತಾ ಇದ್ದಾನೆ. ನೋಡಿ ದಾಸವಾಳ, ನನಗೆ ದಾಸವಾಳದ ಎಲೆದ್ದು ತಲೆಗೆ ಎಣ್ಣೆ ಹಚ್ಚಲಿಕ್ಕಿತ್ತು.
ಸ್ವಲ್ಪ ಎಲ್ಲ
ಸ್ವಲ್ಪ ಸಾಕು, ಜಾಸ್ತಿ ಬೇಡ ಇವತ್ತಿಗೆ ಮಾತ್ರ, ಮತ್ತೆ ಬೇಕಿದ್ರೆ ತೆಗಿಬೋದು, ಸಾಕು.
ಸಾಕ. ಅಲ್ಲ ಅಲ್ಲ, ನಿಂಬೆ ಅಲ್ಲ ಅದು, ನಿಂಬೆ ಮರ ಅಲ್ಲ ಅದು.
ನೋಡಿ ಅಲ್ಲಿ ಎಲ್ಲ ಒಂದು ಅಲ್ಲಿ ಅಲ್ಲಿ ಹಾಂ
ಎಂತ ಮರ ಅದು?
ನೋಡಿ ಇಲ್ಲಿ ಇಲ್ಲೊಂದು ಕಾಯಿ ಬಿದ್ದಿದೆ, ಇದುವೇ ಮರ ಇದು ನೋಡಿ, ಈ ರೀತಿ ಇದನ್ನು ಇಟ್ಕೊಳ್ಳಿ, ಗಟ್ಟಿ ಎಳೀರಿ ಅಂತೆ.
ನೋಡುವ. ಎಂತದು? ಹಾಂ, ಗೊತ್ತಿಲ್ಲ ಅಂತ.
ಎಂತ ಕಾಯಿ ಇದು
ಭಯಂಕರ ಗಟ್ಟಿ ಉಂಟು ಅದರ ಇದು.
ಹ್ಮ್, ಇದೆಂತ ಮರ ಗೊತ್ತುಂಟ, ಎಂತ ಕಾಯಿ ಅಂತೇಳಿ? ತೋಟದ ಮಧ್ಯದಲ್ಲಿತ್ತು ಮರ ಉಂಟು ನೋಡಿ, ಎಂತ ಅಂತ ಗೊತ್ತಾಗುದಿಲ್ಲ. ನೋಡ್ಲಿಕ್ಕೆ ಲಿಂಬೆ ಥರ ಇತ್ತು, ಲಿಂಬೆ ಅಲ್ಲ. ಕೆಂಪು ಕೆಂಪು ದಾಸವಾಳ ಹೂ ಎಷ್ಟುಂಟು, ಚಂದ ಕಾಣ್ತದೆ ಫುಲ್ ಬೇಲಿಗೆ ಹಾಕಿದ್ರೆ.
ಹ್ಞೂ ಇದೊಂದು ಅಣಬೆ ನೋಡಿ, ವಿಷದ ಅಣಬೆ ಇದು, ವಿಷದ್ದು ಪುಟ್ಟು ಬಾವಿ.
ಎಲ್ಲಿ ಉಂಟು? ಹಾಂ, ಅದು ಈಗ ಇಲ್ಲ, ಸ್ವಲ್ಪ ನೀರುಂಟು.
ಹ್ಞೂ ಸ್ವಲ್ಪ ನೀರು.
ಪುಟ್ಟು ಬಾವಿ
ಹುಣಸೆ ಹುಳಿ ಸೊಂದೆ ಸ್ವಲ್ಪ ಸಿಕ್ಕಿದ್ರೆ ಒಳ್ಳೇದಿತ್ತು ಅವರಿಗೆ ಒಮ್ಮೆ. ಇದು ಎಂತ
ಅದು ಅಲ್ಲಿ ಅದರಲ್ಲಿ ಉಂಟು, ಅದು ಪುಟ್ಟು ಅಂತ ಅದನ್ನು.
ಹ್ಞೂ ಇಲ್ಲ ಅದರಲ್ಲಿ. ಅದು ಅವರು ಪ್ರೆಗ್ನೆಂಟ್ ಅಂತ, ಅವರಿಗೆ ಹುಣಸೆ ಹುಳಿ ನಮ್ಮ ವಿಡಿಯೋ ನೋಡಿ, ನನ್ನ ನಾವು ಒಂದು ಅಪ್ಲೋಡ್ ಮಾಡಿದ ವಿಡಿಯೋ ನೋಡಿ ತಿನ್ನಬೇಕು ಅಂತ ಆಯ್ತಂತೆ. ಹಾಗೆ ಅವರಿಗೆ ಎಲ್ಲೂ ಸಿಕ್ಕಲಿಲ್ಲ. ಕೆರೆ ಹತ್ರ ಬಂದಿದ್ದೇವೆ, ಸ್ವಲ್ಪ ಖಾಲಿಯಾಗಿದೆ ನೋಡಿ ನೀರು.
ಹಾಂ, ಆವತ್ತು ಎಷ್ಟಿತ್ತು ನೀರು, ಇಲ್ಲಿವರೆಗೆ ಇತ್ತು.
ಓ ಇಲ್ಲಿ ತನಕ ಇತ್ತು, ಇಲ್ಲಿ ತನಕ. ಸ್ವಲ್ಪ ಉಂಟು, ಇನ್ನು ಸ್ವಲ್ಪ ದಿನದಲ್ಲಿ ಖಾಲಿ ಆಗ್ತದಾ ಅಂತಲ್ಲ.
ಎಲ್ಲ ಖಾಲಿ ನೀರು. ಹ್ಮ್
ಇಲ್ಲಿ ನೋಡಿ ಹೂವೆಲ್ಲ, ಹೂ ಹಬ್ಬ.
ತುಂಬ ತಾವರೆ ಇತ್ತು ಅಂತ, ಈಗ ಒಂದು ಸಹ ಇಲ್ಲ.
ಹೌದು
ಇದೆಲ್ಲ ಪೊಟ್ಟು ಹುಳಿ ನೋಡಿ. ಈ ಮರದಲ್ಲಿ ಉಂಟಲ್ಲ, ಚಂದ ಹುಳಿಯೇ ಇಲ್ಲ ನೋಡಿ. ಒಂದು
ತೆಗ್ದಿದ್ದಾರೆ.
ತೆಗ್ದಿದ್ದೆ ಮತ್ತೆ ಈ ಮರದಲ್ಲಿ ಅಷ್ಟು ಚಂದ ಇಲ್ಲ.
ಹಾಂ ಪೊಟ್ಟಾಗಿದೆ.
ಪೊಟ್ಟಿದು ಪೊಟ್ಟು,
ಹಾಂ ಇಲ್ಲ ಹುಣಸೆ ಹುಳಿ
ಅದಿದ್ದ ಸಹ ಪೊಟ್ಟು ಅಂತ.
ಪೊಟ್ಟಾಗಿದೆ. ಹಕ್ಕಿಗಳು ಭಾರಿ ಚೆಂದ ಕೂಗ್ತಾ ಉಂಟು ನೋಡಿ. ನೀರು ನೋಡಿ ಹೇಗೆ ಆಗಿದೆ.
ಹ್ಮ್ ಕಡಿಮೆ, ಇನ್ನು ಕಡಿಮೆ ಆಗ್ತದೆ, ಅಲ್ಲಿವರೆಗೂ ಹೋಗ್ತದೆ ನೀರು.
ಹ್ಞೂ ಇನ್ನು
ಸ್ವಲ್ಪ ಗುಂಡಿಯಲ್ಲಿ ಮಾತ್ರ ಇರುದು ನೀರು. ಇದೆಲ್ಲ
ಈ ಹುಣಸೆ ಹುಳಿ ಮರದಲ್ಲಿ ಎಲ್ಲ ಇಂಥದ್ದಿರುವುದು ನೀವು ನೋಡಿದ್ದೀರಾ? ಎಲ್ಲಿ ಉಂಟು ಇದು? ಎಲ್ಲ ಹುಣಸೆ ಹುಳಿ ಮರದಲ್ಲಿ ಈ ರೀತಿ ಉದ್ದಕ್ಕೆ ಹೋಗಿರ್ತದೆ ನೋಡಿ, ಈ ರೀತಿ.
ಬಳ್ಳಿ ಬಳ್ಳಿ ಅದು ಅಲ್ಲ.
ಹಾಂ ಹಾಂ ಅದು ಒಮ್ಮೆ ನೆಟ್ಟರೆ ಸಾಕು, ಜಾಸ್ತಿ ಆಗಿ ನೋಡಲಿಕ್ಕೆ ಹಾವಿನ ಬೀಲದ ರೀತಿಯಲ್ಲೇ ಉಂಟು ನೋಡಿ, ಈ ರೀತಿ ನೋಡಿ ಇಲ್ಲಿ ಉದ್ದಕ್ಕೆ ಹೋಗಿದೆ.
ಹ್ಮ್
ಇಲ್ಲಿ ತುಂಬ ಉಂಟು. ಇದನ್ನು ಬೇಲಿಗೆಲ್ಲ ಹಾಕಿದ್ರೆ ಒಂದು ನೆಟ್ಟರೆ ಸಾಕಂತೆ, ಫುಲ್ ಆಗ್ತದೆ. ಬೆಳಿಗ್ಗೆ ಉಂಟಲ್ಲ ಬೇಗ ಬರಬೇಕು, ಆಗ ಇಲ್ಲಿ ಭಾರಿ ಚಂದ ಹಕ್ಕಿಗಳೊಂದು ಕೂಗ್ತದೆ ಅಂತ ಬಂದಿದೆ. ಸ್ವಲ್ಪ ಅಂದರೆ ವೀಡಿಯೋ ಮಾಡಿರಲಿಲ್ಲ, ಬಂದಿದ್ದೆವು ಆಗ. ಹಾಗಂದ್ರೆ ಸ್ವಲ್ಪ ಟೈಮ್ ಆಯಿತು. ಎಷ್ಟು ಚಂದ ಗೊತ್ತುಂಟಾ. ಇನ್ನೊಂದ್ಸಲ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೇವೆ. ಆಗೊಂದು ಅದರ ಒಂದು ಖುಷಿಯೇ ಬೇರೆ. ಅದು ಹಕ್ಕಿಗಳು ಕೂಗುದು, ಫುಲ್ ಹಿಮ, ಇಲ್ಲಿ ಮಂಜಿರ್ತದೆ ಫುಲ್ ಇಲ್ಲಿ ಎಲ್ಲ. ನೋಡುವ ಇನ್ನೊಂದ್ಸಲ ಬರುವ. ಈಗ ಇವತ್ತು ಸ್ವಲ್ಪ ಮಧ್ಯಾಹ್ನ ಆಯಿತು ಬರುವಾಗ, ಬೆಳಿಗ್ಗೆ ಬೇಗ ಬರ್ಲಿಕ್ಕೆ ಆಗಲಿಲ್ಲ ಇವತ್ತು. ಹುಣಸೆ ಹುಳಿ ಸಿಗಲೇ ಇಲ್ಲ ಅಷ್ಟೇ. ಅದು ಸಿಕ್ತಿದ್ರೆ ಹಾಂ ಹೌದು ಪೊಟ್ಟು ಇದ್ದಿದ್ರೆ ಕೊಡ್ಬೋದಿತ್ತು.
ಅದಿದ್ದ ಸಹ ಪೊಟ್ಟು ಪೊಟ್ಟದು ಅಂತ
ಇಲ್ಲಿ ಈ ಹುಣಸೆ ಹುಳಿ ಮರ ನೋಡಿ ಬೀಳಿಕ್ಕೆ ಆಗಿದೆ ನೋಡಿ ಇಲ್ಲಿ. ಬೀಳದೆ ಅದು ಓರೇ ಅಂತ
ಅಲ್ಲ, ಅದು ಸತ್ತ ಇತ್ತು ಸ್ವಲ್ಪ, ಈಗ ಜಾಸ್ತಿ ಅದು ಬೆಂಡಾಗಿದೆ.
ಬೆಂಡಾಗಿದೆ. ಇಲ್ಲಿ ತೂತಾಗಿದೆ ಅಂತ ಪೊಟಾರೆ. ಇಲ್ಲೊಂದು ಹಂಚಿನ ಮನೆ ನೋಡಿ. ಇನ್ನು ಅಲ್ಲಿ ಆಚೆ ಒಂದು ರೋಡು, ಈಚೆ ಒಂದು ರೋಡು, ಈಚೆ ಒಂದು ರೋಡು, ನಾಲ್ಕು ರೋಡು.
ಎಲ್ಲ ರೋಡ್, ನಾಲ್ಕು ರೋಡ್
ನಾಲ್ಕು ರೋಡು ಸುತ್ತಲೂ. ಇನ್ನು ಮನೆಗೆ ಹೋಗುದು. ಇದು ಹುಣಸೆ ಹುಳಿ ಹೇಗೂ ಸಿಗಲಿಲ್ಲ, ನೋಡುವ ಇನ್ನು ಮನೆಗೆ ಹೋಗುವಲ್ಲ, ಇನ್ನು ಹೋಗುದು.
ಹೋಗುದೇ. ಬಿಸಿಲು ಕೂಡ ತುಂಬ ಉಂಟು, ಹೋಗುವಲ್ಲ.
ಸ್ವಲ್ಪ ದಾಸವಾಳ ತಕೊಂಡಿದ್ದೇವೆ ತಲೆಗೆ ಹಾಕ್ಲಿಕ್ಕೆ.
ಡಬಲ್ ಫ್ಲೋರಿನ ಮನೆ ಅದು. ಓ, ಅಲ್ಲಿ ಉಂಟಲ್ಲ, ನಮ್ಮದಲ್ಲ, ಹಂಚಿದು ನೋಡಿ.
ಹಂಚಿದ್ದು. ಇದು ನೋಡಿ ಕಸರಕ ಮರ, ಅಂದ್ರೆ ಕಾಯರ್ ಮರ ಇಲ್ಲಿ ಉಂಟೊಂದು ಚಿಕ್ಕದು. ಎಲ್ಲ ಕಟ್ ಮಾಡಿ ಮಾಡಿ ಈಗ ಇದು ಮರನೇ ಇಲ್ಲದಂತ ಆಗಿದೆ ನೋಡಿ. ಇದಾದ ಎಲೆ ಹಾಕ್ಲಿಕ್ಕೆ ನಾವು ಇದು ತೆಗಿಲಿಕ್ಕೆ ಎಂಥದ್ದು ಹಾಂ ದೃಷ್ಟಿ ತೆಗಿಲಿಕ್ಕೆ, ಮರಳು ತೆಗಿಲಿಕ್ಕೆ, ಇದರದ್ದು ಎಲೆ ಹಾಕ್ಲಿಕ್ಕೆ ನೋಡಿ.
ಮರಳು ತೆಗೆಯೋದು, ಇದು ಮರಳು ತೆಗಿ ಕೊದಿ ತೆಗಿ ಕೊದಿ
ಹಾಂ, ಕುದ್ದಿ ಬಿದ್ದ ಅಲ್ಲ, ಮರಳು ತೆಗಿಲಿಕ್ಕೆ ಬಿದ್ದರೆ.
ಪೊಯ್ಯೆ ದೆಪ್ಪುನ ಅಂತ ಹೇಳ್ತಾರಲ್ಲ, ಅದಕ್ಕೆ ಇದ್ರದ್ದೇ ಎಲೆ ಒಂದು.
ಹ್ಞೂ ಹ್ಞೂ ಇದು ಸಿ ನಮಗೆ ಅಲ್ಲಿ ಸಿಗಲಿಲ್ಲ, ಅದು ಕಾಡಲ್ಲಿ ಇರ್ಬೋದು.
ನೋಡಿ ಇಲ್ಲಿ ಹಲಸಿನಕಾಯಿ ಮೂರಿಲ್ಲಿ, ಮತ್ತೆ ಅಲ್ಲಿ ಎರಡು ಆಚೆ ಇರಬೇಕು.
ಹೋಳಿ ಚಿಕ್ಕ ಚಿಕ್ಕದು ಉಂಟಾ ಮರದಲ್ಲಿ ಅಲ್ಲಿ. ಹ್ಞೂ, ಈಗ ಬಿಸಿಲಲ್ಲ, ಎಣ್ಣೆ ಎಲ್ಲ ಹಾಕಿದ್ರೆ ಒಳ್ಳೇದು, ಇಲ್ಲದಿದ್ರೆ ಎಂತ ಮಾಡ್ತೇವೆ ಅಂತ ಇದು ಕಣ್ಣುರಿ ಬರ್ತದೆ ಎಣ್ಣೆ ಎಲ್ಲ ಹಾಕ ಇದ್ರೆ ಈಗ ಸ್ವಲ್ಪ.
ಹೌದು ಹೌದು. ಹ್ಞೂ, ಅದು ನಾನು ಅಲ್ಲಿಂದ ಬರುವಾಗ ಒಮ್ಮೆಲೆ ಹಾರಿತು. ಇಲ್ಲಿ ಹಾಂ ನೋಡಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ನೋಡಿ ಮರದ ಕಲರ್ ಒಮ್ಮೆಲೆ ಹಾರಿತು. ಎಂತ ನೋಡೋಕೆ ಹೋತಿಗೆ ಆತ. ಹಾಂ, ಮರದ್ದೇ ಕಲರ್ ಹೊತ್ತಿಗೆ ಆತ.
ನೋಡಿ ದ್ರಾಕ್ಷಿ ತಂದೆ ಮೊನ್ನೆ ಒಣಗಾಕಿ ಒಂದು ಎಷ್ಟು ಉಂಟು, ಅರ್ಧ ಕೆ ಜಿ ಉಂಟು ಇಲ್ಲ ಅಂತ ಗೊತ್ತಿಲ್ಲ. ಮತ್ತು ಅದನ್ನು ಚಂದ ಮಾಡಿ ತೊಳಿಬೇಕು, ಯಾಕೆಂದರೆ ಅಲ್ಲಿಯೇ ತಿನ್ನಬಾರ್ದು ಅದನ್ನು. ಅದರಲ್ಲಿ ತುಂಬ ಹಾಕಿ ತಿನ್ನಬಾರ್ದು, ಕೆಮಿಕಲ್ ಎಲ್ಲ ತುಂಬ ಇರ್ತದೆ ಇದರಲ್ಲಿ.
ಹಾಗೇ ತಿನ್ನಬಾರ್ದು,
ಅಲ್ಲಿ ಕೆಲವರು ಧೂಳು ಇಲ್ಲದ್ರೆ ಕೆಲವರು ಪಾಯಸ ಮಾಡುವಾಗ ಡೈರೆಕ್ಟ್ ಹಾಕೋದೇ ನೋಡಿ.
ಧೂಳು ಧೂಳು
ಅದಕ್ಕೆ ಮೊದಲೇ ತೊಳೆದಿಟ್ಟರೆ ಚಂದ ಮಾಡಿ ತೊಳೆದು ಅದು ಒಣಗಬೇಕು. ಮತ್ತೆ ಹೀಗೆ ತೊಳೆದು ಹೋಗ್ತಾ ಇಲ್ಲ ಅಂತ ಗೊತ್ತಿಲ್ಲ, ಒಂದು ಎರಡು ಮೂರು ಸಲ ತೊಳಿಬೇಕು.
ಕಲರ್ ಚೇಂಜ್ ಆಯ್ತಾ ನೀರು, ನೀರಿನ ಕಲರ್
ಹ್ಞೂ, ಕಲರ್ ಚೇಂಜ್ ಆಯ್ತು. ಇದು ಇದೆಂತ ಗುಗ್ಗುರು ಸಹ ಉಂಟಂತ, ಇದೆಂಥದ್ದು?
ಗುಗ್ಗುರು ಗುಗ್ಗುರು ಆಗಿರ್ಬೇಕಲ್ಲ. ಅಲ್ಲ ಇರುವೆಯಾ?
ಅಲ್ಲ ಅಲ್ಲ, ಹೋಗ್ತಾ ಉಂಟು, ಜೀವ ಜೀವ ಉಂಟು ಅಲ್ಲ, ಗುಗ್ಗುರು.
ಇರುವೆ ಇರುವೆ ಹ್ಮ್ ಗುಗ್ಗುರಲ್ವಾ ಅದು?
ಹ್ಞೂ ಹೌದು, ಹಾಂ ಅಲ್ಲ ಹೋಗುದು ಗುಗ್ಗುರಲ್ವಾ?
ಇನ್ನೂ ಗುಗ್ಗುರಾಗುದಾ ಅಂತ ಇರುವೆ ರೀತಿಯಲ್ಲಿ ಕಾಣ್ತದೆ.
ಇದೆಂತ ನೀರಿನ ಚೆಲ್ಲುತ್ತಾನೆ ಫಸ್ಟಿಗೆ.
ವಾಪಸ್ ವಾಶ್ ಮಾಡಿ
ಶ ಇದೆಂತ ಅಷ್ಟು ತಂದದ್ದು? ಡ್ರೈ ಉಂಟು ನೋಡಲಿಕ್ಕೆ,
ಮಣ್ಣು ಮಣ್ಣು
ಗುಗ್ಗುರು ಉಂಟು ಅದರಲ್ಲಿ.
ಒಂದೆರಡು ಮೂರು ಸಲ ತೊಳಿಬೇಕು, ಇಲ್ಲದ್ರೆ ಧೂಳು
ನಾಲ್ಕು ಐದು ಸಲ ಐದು ಸಲ ತೊಳಿಬೇಕು, ಯಾಕಂದರೆ ಗುಗ್ಗುರು ಇತ್ತು.
ಗುಗ್ಗುರು ಧೂಳು. ಈಗ ಸ್ವಲ್ಪ ಲೈಟ್ ಆಯ್ತಲ್ಲ ಕಲರ್.
ಗುಗ್ಗುರುಂಟು.
ನೋಡಿ ಈ ರೀತಿ ದ್ರಾಕ್ಷಿ ಎಲ್ಲ ತೊಳೆದಾದ್ಮೇಲೆ ಈ ರೀತಿ ಬಟ್ಟೆ ಮುಚ್ಚಿದೆ, ಯಾಕೆಂದ್ರೆ ಇದ್ರ ವಾಪಸ್ ಧೂಳು ಕೂತ್ಕೊಳ್ಳೋದು ಬೇಡ ಅಂತೇಳಿ.
ಒಂದೆರಡು ದಿನ ಬೇಕು, ಒಣಗಾಯಿದ್ರೆ ಹಾಳಾಗ್ತದಲ್ಲ.
ಎರಡು ಎರಡು ದಿನ ಒಣಗಿಸಿದ್ರೆ ಮತ್ತೆ ಇದು ಹಾಳಾಗುದಿಲ್ಲ. ಒಂದೆರಡು ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ಮತ್ತೆ ನಮಗೆ ಡೈರೆಕ್ಟ್ ಅದನ್ನು ಇದು ಮಾಡ್ಬೋದು, ಎಂತ
ಮತ್ತೆ ತೊಳಿಲಿಕ್ಕಿಲ್ಲ ಇನ್ನು, ಎಂತಾದ್ರು ಮಾಡುವಾಗ.
ಡೈರೆಕ್ಟ್ ಯೂಸ್ ಮಾಡ್ಬೋದು. ಹಾಗೆ
ಇದೆಂತ ಸರಿಯಾಗಿಲ್ಲ.
ಬಿಲ್ಲ ಬಂತು ನೋಡಿ, ಬಿಲ್ಲ ಹಿಂದೆ ಓಡಿಕೊಂಡು.
ಹಾಂ ಹಾಂ, ಶಿ ಶಿ ಬರ್ಬೇಡ ನೀನು,
ಗಟ್ಟಿ ಮುಚ್ಚಿಡಿ.
ಎಂತ ಉಂಟು ಅಂತ ನೋಡುದು.
ಹಾ, ಇನ್ನೊಂದು ಎಂತಾದ್ರೂ ಹಿಡಿಬೋದಾ?
ಹ್ಮ್ ಆಗ ಒಳ್ಳಿತ್ತು, ಎಂತ ನೋಡ್ಲಿ ನಾನು.
ಟಿಂಕ. ಹಾ, ಅದಕ್ಕೆ ಇದೇ ಇಲ್ಲ.
ಮೆಲ್ಲ ಕೂಗ್ಲಿಕ್ಕೆ ಆಗುದಿಲ್ಲ, ಬಿಸಿಲಿಗೆ ಬಂದೆ ಅಲ್ಲಿಗೆ ಹೋಗಿ.
ಗ್ಯಾಂಗ್ ಎಲ್ಲಿ ಉಂಟು?
ಗ್ಯಾಂಗಲ್ಲಿ ಕರೆದ್ರೆ ಬರ್ತದೆ ಅದು, ಕರೀಲೇ ಬೇಡ ವಾ ಬಂತು, ಹೇಳಿ ಗೊತ್ತಿಲ್ಲ, ಇದರೆಲ್ಲ ಮಾತಾಡ್ಲಿಕ್ಕೆ ಗೊತ್ತಿಲ್ಲ.
ಓಡಿಕೊಂಡು ಬರ್ಬೋದು ಗ್ಯಾಂಗ್. ಬಂತು ನೋಡಿ ಗ್ಯಾಂಗ್, ಬರ್ತಾ ಉಂಟು ಗ್ಯಾಂಗ್.
ಇನ್ನೊಂದಿಲ್ಲ.
ಒಂದು ಅಥವಾ ಇನ್ನೊಂದು, ಇನ್ನೊಂದು ಸಹ ಬರ್ತದೆ. ಅದು ಟಿಂಕು ಕೂಗಿದ್ರೆ ಸಾಕು, ರೆಡಿ ಗ್ಯಾಂಗ್ಗಳು.
ಹ್ಮ್
ಹ್ಮ್,
ಅದಕ್ಕೆ ಶೀತ ಆಗಿದೆ, ಅದು ಶೀತ ಅಂತ ನಿಲ್ಲುವುದೇ ಇಲ್ಲ. ಎಷ್ಟು ಮದ್ದು ತಂದ್ರೆ ಕೂಡ ಈ ಮದ್ದನ್ನು ನಾವು ಕೊಟ್ಟದ್ದು ಮೊನ್ನೆ, ನಿಲ್ಲುವುದಿಲ್ಲ. ಒಂದು ಬಾಟ್ಲು ಖಾಲಿ ಆಗಿದೆ, ಆದ್ರೂ ಕೂಡ ಅದು ಶೀತ ನಿಲ್ಲೇ ಇಲ್ಲ. ಗೌರ್ಮೆಂಟ್ ಡಾಕ್ಟರ್ ಅಲ್ಲಿಂದ ತಂದದ್ದು. ಮತ್ತೆ ಇದು ನೋಡಿ, ಇದು ಪ್ರೈವೇಟ್ ಡಾಕ್ಟರ್ ಇದ್ದಾರಲ್ಲ ಅವ್ರು ತಂದದ್ದು. ಯಾ ಹಾಂ ಅದು ಬೇರೆ, ಇದು ಅದರಲ್ಲಿ ತುಂಬಿಸಿ ಕೊಟ್ಟದಂತೆ ನೋಡಿ.
ಅದು ಬಾಟಲ್ ಬೇರೆ ಹೊರಗಿದ್ದು.
ಇದು ಇನ್ನೂ ಸಹ ಖಾಲಿ ಆಗಲಿಲ್ಲ, ಇವತ್ತು ಮಾತ್ರ ಕೊಡ್ಲಿಕ್ಕೆ ಇರೋದು. ಎರಡು ದಿನ ಕೊಟ್ಟಾಯ್ತು, ಕ ಮೂರು ದಿನ ಕೊಡ್ಲಿಕ್ಕೆ ಎಲ್ಲ ನಿಂತು ಹೋಗಿದೆ ಈಗ, ಸ್ವಲ್ಪ ಕೂಡ ಇಲ್ಲ.
ಮೂರು ಮೂರು ದಿನ ಆಯ್ತು ಟೋಟಲ್, ಮೂರು ದಿನ. ಹೌದು, ಅವರು ಮೊನ್ನೆ ಗೌರ್ಮೆಂಟ್ ಡಾಕ್ಟರ್ ಫಸ್ಟಿಗೆ ಕೊಟ್ಟಿದ್ರು ಆಯ್ತಾ, ಅದು ನಿಲ್ಲೇ ಇಲ್ಲ, ಒಂದು ಬೈಕಿಗೆ ನಿಂತಿತ್ತು ಅವತ್ತು.
ಹಾಂ ಇದು ಒಂದು ಆ ನಿಂತಿತ್ತು, ಅದು ಕೂಡ ಸರಿಯಾಗಿ ನಿಲ್ಲಿಲ್ಲ ಅದಕ್ಕೆ ಕೂಡ. ಇದಕ್ಕೆ ನೋಡಿ ಜಾಸ್ತಿ ರೇಟ್ ಇದಕ್ಕೆ ಎಷ್ಟು, ಹ್ಞೂ ಜಾ ಇನ್ನೂರ ಎಂಬತ್ತೇನು ರೇಟ್, ಇನ್ನೂರ ಇನ್ನೂರ ಎಂಬತ್ತು ರೇಟ್ ಇದಕ್ಕೆ ನೋಡಿ.
ಹಾಗೆ ಪ್ರೈವೇಟ್ ಇನ್ನೂರ ಎಂಬತ್ತೇನೋ. ಹ್ಮ್, ಇದು ನೋಡಿ
ಆದರೂ ಕೂಡ ನಿಲ್ಲಿಲ್ಲ, ಒಂದು ಬಾಟ್ಲು ಕೊಟ್ಟು. ಇದಕ್ಕೆ ಇದಕ್ಕೆ ಮತ್ತೊಂದು ಎರಡು ಮಾತ್ರೆ ಕೊಟ್ಟಿದ್ದಾರೆ, ಖಾಲಿ ಎಪ್ಪತ್ತು ರೂಪಾಯಿ ಏನು, ಎಪ್ಪತ್ತೈದು ಏನು ಅಷ್ಟೇ.
ಬೇಗ ನಿಂತಿದ್ದು ಇದರಲ್ಲಿ ಪ್ರೈವೇಟ್ ಡಾಕ್ಟರ್ ಕೊಟ್ಟದ್ದು.
ಒಂದೇ ದಿವಸ ನಿಂತಿದೆ ಅಂತ,
ಮೊನ್ನೆ ಹೇಳಿದಲ್ಲ, ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ ಅದು ಶೀತ ಆಗಿದೆ ಅದಕ್ಕೆ ಹಾಗೆ ಹೀಗೆ ಅಂತ ಹೇಳಿ. ಈಗ ಉಂಟಲ್ಲ ಪ್ರೈವೇಟ್ ಡಾಕ್ಟರ್ ಇಂದ ತಂದು ಶೀತವೇ ಕಡಿಮೆ ಆಗಿದೆ. ಆದ್ರೆ ಗೌರ್ಮೆಂಟ್ ಡಾಕ್ಟರ್ ಡಾಕ್ಟರ್ ಕೊಟ್ಟದ್ದು ಕೆಲವೊಂದು ಬೆಕ್ಕಿಗೆ ಅವತ್ತೊಂದು ರಿಂಕ್ ಇತ್ತು ನೋಡಿ, ಮನೆ ಬಿಟ್ಟು ಹೋಗಿದೆ, ಎಲ್ಲ ಹೋಗಿದೆ ನೋಡಿ, ಆ ಬೆಕ್ಕಿಗೆಲ್ಲ ನಿಂತಿತ್ತು. ಈ ಬೆಕ್ಕಿಗೆ ನಿಲ್ಲೇ ಅದು ಒಳಗಿನಿಂದ ಗುರು ಗುರು ಸೌಂಡ್ ಕೇಳುದು, ಶೀತ, ಮೂಗಲೆಲ್ಲ ಸಿಂಬಳ ಎಲ್ಲ ಇತ್ತು. ಮಗುವಿಗೆ ಹೇಗೆ ಮನುಷ್ಯರಿಗೆ ಹೇಗೆ ನೋಡಿ ಆಗ್ತದೆ ಅದೇ ರೀತಿ ಇತ್ತು ಅದಕ್ಕೆ. ಪ್ರೈವೇಟ್ ಡಾಕ್ಟರ್ ಇಂದ ತಂದದೇ ತಂದದ್ದು ರಬಕ್ಕ ಮಂಗಮಯ ಎಂತ ಇಲ್ಲ.
ಒಂದೇ ದಿವಸ ನಿಂತಿದೆ ಅಂತ ಅದು, ಒಂದೇ ದಿವಸದಲ್ಲಿ
ಆ, ಎರಡು ಮೂರೇ ದಿನ ಕೊಡ್ಲಿಕ್ಕಿದ್ದದ್ದು ಒಂದು ಟಾನಿಕ್ ಇದು ಮತ್ತೊಂದು ಟ್ಯಾಬ್ಲೆಟ್ ಪುಡಿ ಮಾಡಿ ಕೊಡ್ಲಿಕ್ಕೆ. ನಾವು ಕಹಿ ಉಂಟು ಅಂತ ಅನ್ಕೊಡೋದು, ಹೇಗಾದ್ರೂ ಮಾಡಿ ಒಳಗೆ ಹಾಕ್ತಿದ್ದೆ. ಈಗ ಕಡಿಮೆ ಆಗಿದೆ, ಅದು ಕಹಿ ಇಲ್ಲ ಮದ್ದು, ಹಾಗೆ ಬೇಗ ಬೇಗ ಕುಡಿತದೆ.
ಕುಡಿತದೆ ಅದು.
ಹಾಗೆ ಹಾಗೆ ಈಗ ನಿಂತಿದೆ, ಎಂತ ಪ್ರಾಬ್ಲಮ್ ಇಲ್ಲ, ಶೀತ ಎಲ್ಲ ಎಂತ ಇಲ್ಲ.
ಹ್ಮ್ ಅದು ಗೌರ್ಮೆಂಟ್ ಡಾಕ್ಟ್ರೇ ತಂದರೆ ಅದು ಏನು ಏನು ನಿಂತಿಲ್ಲ ಅಂತ ಗೊತ್ತಿಲ್ಲ ಅದರಲ್ಲಿ, ಯಾಕೆ ನಿಂತಿಲ್ಲ ಅಂತ ಗೊತ್ತಿಲ್ಲ.
ಇನ್ನು ನಾವು ಯಾಕೆ ನಿಲ್ಲಿಲ್ಲ ಗೊತ್ತಾಗ್ಲಿಲ್ಲ.
ಯಾಕೆಂದ್ರೆ ಇನ್ನೂರ ಎಂಬತ್ತು ರೂಪಾಯಿ, ಹ್ಮ್ ಭಯಂಕರ ರೇಟ್
ಹೌದು, ಅದು ಬಾಟಲ್ಗೆ ಸಹ ಜಾಸ್ತಿ ರೇಟ್. ಒಂದು ಬಾಟಲ್ ಖಾಲಿ ಮಾಡಿದ್ದೇವೆ, ಅದಕ್ಕೆ ಕೊಟ್ಟು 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 ಕಡಿಮೆನೇ ಆಗ್ಲಿಲ್ಲ.
ಅದನ್ನೇ ಕೊಡೋದು.
ಹಾಗೆ ಇನ್ನು ಇನ್ನು ಎಂತ ಹುಷಾರಿಲ್ಲದಾದ್ರೂ ಹುಷಾರಿಲ್ಲದ ಹುಷಾರಿಲ್ಲದೆ ಆದ್ರೂ ಇನ್ನು ಪ್ರೈವೇಟ್ ಡಾಕ್ಟರ್ ಹತ್ರ ಹೋಗೋದು ನಾವಿನ್ನು ಪೆಟ್ ಹಾಗೆ.
ಪ್ರೈವೇಟ್ ಡಾಕ್ಟರ್ ಹತ್ರ ಹೋಗುವ ಅಷ್ಟೇ, ಮತ್ತೆ ಅವರು ನಿಲ್ಲುವುದಿಲ್ಲ.
ಅದಕ್ಕೆ ಆಟಾಡಿಸುವ ಟಾಯ್ಸ್ ಎಲ್ಲ ಉಂಟು ಬೆಕ್ಕಿಗೆ. ಹಾ, ಚಿಂಟು ಹೋಗಿದೆ ಅದರೊಳಗೆ. ಹಾ, ಇದು ನೋಡಿ ಅಜ್ಜ, ಅಜ್ಜ ರೆಡಿ ಆಗಿದೆ.
ಹ್ಮ್ ಅದು ರೆಡಿ ಉಂಟಂತ,
ಹ್ಮ್ ಹಾ,
ಅದು ಬಿಡುವುದೇ ಇಲ್ಲ.
ಅದು ಅಜ್ಜನಿಗೆ ಅದು ಅದು ಹಾಗೆ ಸಿಕ್ಕಿದ್ರೆ ಅದು ಮೇಲೆ ತನಕ ಹಾರ್ತದೆ.
ಅದಕ್ಕೆ ಕೊಡ್ಲೇಬಾರ್ದು ಅದು, ಮತ್ತೆ ಸಿಗ್ ಕೊಡುವುದಿಲ್ಲ ಅದು. ಯಾವುದು? ಹಾ ಮೇಲೆ ತನಕ ಆಡ್ತದೆ ಅಂತ ಈ ಬೆಕ್ಕು, ಭಯಂಕರ ಅದು.
ಹ್ಮ್.
ಹ್ಮ್ ಎಲ್ಲಿ ಹೊರಗಿತ್ತು,
ಅದಾದ್ರ ಮೇಲೆ
ಅದಕ್ಕೆ ಹೆದರಿಕೆ ಆಯ್ತು, ಹಾಗೆ ಓಡಿದ್ರೆ ಓಡುದೇ ಇಲ್ಲ ಅದು.
ಹೌದು, ಅದು ಉಲ್ಟ ಮಲ್ಟ ಆಗಿ ಹಾಗೆ ಉಂಟಲ್ಲ.
ಹ್ಮ್
ನಮ್ಮ ಮನೇಲಿ ಈಗ ತಿಂಡಿ ಎಲ್ಲ ಹೊರಗಿದು ಕಮ್ಮಿ ತರುದು, ತರ್ತಾರೆ ಕೆಲವೊಂದ್ಸಲಿ ಮಾತ್ರ. ಹಾಗೆ ನಿನ್ನೆ ನಮ್ಮ ಮನೆಯಲ್ಲಿ ಖಾರ ಕಡ್ಡಿ ಮಾಡಿದ್ದಾರೆ, ಖಾರ ಕಡ್ಡಿ ಹಾಗೆ ನಿಮಗೆ ತೋರಿಸ್ತೇನೆ. ಹಾಗೆ ನಾವು ಮತ್ತೆ ಆಯಿಲ್ ಸ್ವಲ್ಪ ಕಮ್ಮಿ ಈಗ ತಿನ್ನುದು. ನಾನು
ಆಯಿಲ್ದು ಮಾಡ್ತೇವೆ ನಮ್ಮ ಮನೆಯಲ್ಲಿ ಮಾತ್ರ, ಹೊರಗಿದ್ದು ತಿನ್ನಿಲ್ಲ.
ನಾನು ತಿನ್ನೋದು ಸ್ವಲ್ಪ ಕಮ್ಮಿ. ಹ್ಮ್ ಹಾಗೆ ನನಗೆ ಸ್ವಲ್ಪ ನಮ್ಮಲ್ಲಿ ತರುದು ಸಹ ಕಮ್ಮಿ ಇಲ್ಲ. ಹಾಗೆ ಅಮ್ಮ ಖಾರ ಕಡ್ಡಿ ಮಾಡಿದ್ರು ನಿನ್ನೆ ಇತ್ತಲ್ಲ ಆಗಿದೆ.
ಅದು ಸ್ವಲ್ಪ ಮುಗ್ ತಿಂದಾಗಿದೆ, ಮುಗಿದಿದೆ, ಇನ್ನು ಸ್ವಲ್ಪ ಉಂಟು.
ಅದು ನೋಡಿ ಇಲ್ಲಿ ಉಂಟು ಇದು ಖಾರ ಗಡ್ಡಿ
ಹೌದು, ಈ ರೀತಿ ಉಂಟು, ಇದು ಉದ್ದದ್ದುಂಟು, ದೊಡ್ಡದು.
ಕೊಡಿ ಅಂತ ಈ ರೀತಿ ಖಾರ ಕಡ್ಡಿ
ಕಟ್ ಮಾಡು, ಕಟ್ ಕಟ್ ಆಗ್ತದೆ.
ಕರುಂ ಕುರುಂ ಖಾರ ಕಡ್ಡಿ. ಅದು ನೀವು ಅರ್ಧದಿಂದ ಎದ್ದಿಡಿ ಅಂತೆ ಒಮ್ಮೆ, ಒಮ್ಮೆ ಅರ್ಧದಿಂದ ಎದ್ದಿಡಿ ಅಂತೆ.
ಹ್ಞೂ
ಕಪ್ ಕತ್ತಲು ಹ್ಞೂ ಈಗ ಕಾಣ್ತದೆ ಖಾರ ಕಡ್ಡಿ ನೋಡಿ.
ಕಾಣಲಿಲ್ಲ.
ಇದು ಸಂಜೆಗೆ ನಮ್ಮ ಬೆಕ್ಕುಗಳು ನೋಡಿ ತಿನ್ನುವುದೇ ಇಲ್ಲ.
ಒಂದು ಅರ್ಧ ಕೆ ಜಿ ಮಾಡಿದ್ದೆ, ಎಲ್ಲ ಕಡಿಮೆ ಆಯಿತು. ಯಾವ ಸಹ ತಿಂದಿಲ್ಲ ಅದು.
ಹ್ಮ್ ಟಿಂಕು ತಕೋ ಗಮ್ಮತ್ತು ಮೀನು ಆಯ್ತಾ, ಮೀನು ಹ್ಮ್ ಮೀನು ಹ್ಮ್ ತಿನ್ನಿ ಮೀನು ಮೀನು ತಿನ್ನುವುದಿಲ್ಲ ಅಂತ ಯಾವ ಬೆಕ್ಕುಗಳು ಕೂಡ ಸ್ನ್ಯಾಕ್ಸ್ ತಿನ್ನುವುದಿಲ್ಲ. ಹ್ಮ್ ಮೀನು ಮೀನು ಇದು ಮೀನು ಮೀನಿನ ಪೀಸ್. ಹ್ಮ್ ಮಂಗ ಮಾಡುವ ಮೀನಿನ ಪೀಸ್. ಹ್ಮ್ ಅದಕ್ಕೆ ಗೊತ್ತುಂಟು.
ಹ್ಮ್ ತಿಂತದೆ ಈಗ.
ನಿನ್ನೆ ರಾತ್ರಿ ಉಂಟಲ್ಲ ನಮ್ಮ ಮನೆಗೆ ಎಂತ ಬಂದಿದೆ ಗೊತ್ತುಂಟ ನಿಮ್ಗೆ, ತೋರಿಸ್ಲಿಕ್ಕೆ ಉಂಟು. ರಾತ್ರಿದ್ದು ವಿಡಿಯೋ ಹಾಗೀಗ ಆ್ಯಡ್ ಮಾಡ್ತೇನೆ. ಅದೊಂದು ಇದು ಬಂದದೆ ಎಂತ ಚಿಟ್ಟೆ, ನಿಮಗೆ ಗೊತ್ತಿರ್ಬೋದು, ಒಂದು ರೀತಿಯ ಪಾತೆ ಅಂತ ಹೇಳ್ತಾರೆ ನೋಡಿ. ಆ ಲೈಟಿಗೆಲ್ಲ ಬಂದು ಅದಕ್ಕೆ ಆ ರೀತಿ ಬಂದ್ರೆ ಮಳೆ ಬರ್ತದೆ ಅಂತೇಳಿ ಅರ್ಥ ಅಂತೆ. ಅಜ್ಜಿ ಅಜ್ಜ ಎಲ್ಲ ಹೇಳ್ತಿದ್ರು ಅವತ್ತು, ಇವತ್ತು ಅಪ್ಪ ಸಹ ಹೇಳ್ತಿದ್ರು. ಆ ನೀವು ನೋಡಿ ಯಾವ ರೀತಿ ಉಂಟು ಅಂತೇಳಿ. ಮತ್ತೆ ಅದು ಅದ್ರ ನೆಕ್ಸ್ಟ್ ಡೇ ಅಂದ್ರೆ ಇವತ್ತು, ನಿನ್ನೆ ರಾತ್ರಿ ಫುಲ್ ಚಿಟ್ಟೆ ಇದ್ದದ್ದು, ಇವತ್ತು ಇದು ಮೋಡ. ನೀವು ಮಳೆ ಬರ್ಲಿಕ್ಕೆ ಆದಾಗೇ ಇತ್ತು, ಆದ್ರೆ ಮಳೆ ಬರ್ಲಿಲ್ಲ. ನಿಮ್ಮ ಮನೆಗೆ ಸಹ ಹೆಚ್ಚಿನವರಿಗೆ ಆ ದಿನ ಅಂದ್ರೆ ನಿನ್ನೆ ಎಲ್ಲರ ಮನೆಗೆ ಹೋಗಿ ಬಂದಿರ್ಬೋದು ನಮ್ಮ ಆಚೆ ಎಲ್ಲ. ಹಾ ಹಾ ಹಾಗೆ ನೋಡಿ ಬನ್ನಿ. ರಾತ್ರಿ ನೋಡಿ ಚಿಟ್ಟೆ ನೋಡಿ ಎಷ್ಟು ಯಪ್ಪಾ ಇಲ್ಲಿಗೆ ಬಂತು, ದೊಡ್ಡ ದೊಡ್ಡ ಚಿಟ್ಟೆ ನೋಡಿ.
ಅಲ್ಲ, ದೊಡ್ಡ ದೊಡ್ಡ ಉಂಟಲ್ಲ.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ ಕೆಳಗೆ.
ಈ ರೀತಿ ಆದ್ರೆ ಮಳೆ ಬಂದ್ ಬರ್ತದೆ ಅಂತ ಅರ್ಥ ಅಲ್ಲ.
ಹಾ ಹೌದು, ಮಳೆ ಬರ್ತದೆ ಅಂತ ಅರ್ಥ ಅಂತೆ, ಗೊತ್ತಿಲ್ಲ.
ಹಾ, ಈ ರೀತಿ ಇದು ಬಂದ್ರೆ ಮಳೆ ಬರ್ತದೆ ಅಂತ ಅರ್ಥ ಈ ಸೈಡ್. ಎಲ್ಲರೂ ಮಳೆ ಇದು ಯಾಕೆ ಫ್ರೆಡ್ ಆದದ್ದು ಈಗ ಅಲ್ಲಿ?
ಹಾ ಅದು ನಾವು ಬಂದದಕ್ಕೆ ಅಂತ ಇದು ನೋಡಿ ಅಲ್ಲಿ ಅಲ್ಲಿ ಎಷ್ಟು ಬಂದಿದೆ ನೋಡಿ, ಮಳೆ ಬರ್ತದೆ ಅಂತೇಳಿ ಅರ್ಥ ಅಂತೆ.
ಹಾ, ಅಲ್ಲಿ ಗಮ್ಮತ್.
ಹಾಗೆ ಮತ್ತೆ ಇದು ಅವತ್ತಿನವರೆಲ್ಲ ಇದನ್ನೇ ನಂಬ್ತಿದ್ರು. ಹಾಗೆ ನೋಡಿ ಈ ರೀತಿ ನೋಡುವ ಆಯ್ತು ಮಳೆ ಬರ್ತದ ಅಂತೇಳಿ. ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬಂದೆವು ಇದನ್ನು ಎಂತ ಚಿಟ್ಟೆಯನ್ನು. ಈಗ ಒಂದು ವೈರಲ್ ವಿಡಿಯೋ ನೀವು ನೋಡಿರ್ಬೋದು, ಒಂದು ಫ್ಲ್ಯಾಶ್ ಲೈಟಿಗೆ ತಕೊಂಡು ಹೋಗಿ ಅಲ್ಲಿ ಇನ್ನೊಂದು ಕಡೆಗೆ ಬೀದಿ ಲೈಟಿಗೆ ತಕೊಂಡು ಹೋದದೊಂದು ವೈರಲ್ ವಿಡಿಯೋ ಇತ್ತು, ಕೆಲವರು ನೋಡಿರ್ಬೋದು ಇನ್ಸ್ಟಾದಲ್ಲೆಲ್ಲ. ಅದನ್ನೀಗ ಟ್ರೈ ಮಾಡುವ ಅಲ್ಲ ಆ ಫ್ಲ್ಯಾಶ್ ಲೈಟನ್ನು. ಈಗ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬಂದಿದ್ದೇವೆ, ಸ್ವಲ್ಪ ಬಂದಿದೆ, ಈಗ ನಿಮಗೆ ತೋರಿಸ್ತೇವೆ. ಇಲ್ಲಿಂದ ಆಚೆ ಕರ್ಕೊಂಡು ಹೋಗುವ. ಈಗ ಅಲ್ಲಿದ್ದದನ್ನು ಇಲ್ಲಿ ಕರ್ಕೊಂಡು ಬಂದಾಗಿತ್ತು ನೋಡುವ, ಟ್ರೈ ಮಾಡುವಲ್ಲ. ಎಷ್ಟು ಬಂದಿದೆ ನೋಡಿ ಅಲ್ಲಿಗೆ ಇವತ್ತು ಗಮ್ಮತ್ತು.
ಹ್ಮ್
ಹಾಗೆ ರೆಡಿಯಾ? ಫ್ಲ್ಯಾಶ್ ಲೈಟ್ ಬನ್ನಿ. ಹಾಂ ನೋಡಿ ಆಫ್ ಮಾಡಿದೆವು. ಮೆಲ್ಲ ಗುದ್ದುಬೋದಲ್ಲಿ ಅಲ್ಲಿ ಬರ್ತಾ ಉಂಟು ನೋಡಿ, ನೋಡಿ ನೋಡಿ ಬರ್ತಾ ಉಂಟು
ಒಂದೊಂದು ಅಲ್ಲಿ ಮುಂದೆ ಹಾಕಿ ಲೈಟ್.
ಅಲ್ಲಿ ಗುದ್ದುಬೋದು ನೋಡಿ ನೋಡಿ ಬರುದು ನೋಡಿ.
ಬರ್ತಾ ಉಂಟು ಬರ್ತಾ ಉಂಟು
ಹಾಂ ಬಂತು ಬಂತು, ಸ್ವಲ್ಪ ಬರ್ತದೆ ನೋಡಿ.
ಬರುವ ಅದಕ್ಕೆ ಸ್ವಲ್ಪ ಕಣ್ಣು ಕಾಣುದಿಲ್ಲ ಅದು ನನಗೆ ಅಂತೂ ಕಾಣುದಿಲ್ಲ ಈಗ ಕತ್ತಲೆಗೆ. ಬಂದು ಬರ್ತಾ ಉಂಟು ಈಗ ಸ್ವಲ್ಪ ಬಂತು ಅದು.
ಹಾಂ
ಇದು ಇದಿಲ್ಲ, ಫ್ಲ್ಯಾಶ್ ಪವರ್ ಇಲ್ಲ.
ಹೌದು. ಹಾಂ ಇಲ್ಲದ್ರದ್ದು ಲೈಟಿಗೆ ಬರುವಂಥದ್ದೇ.
ಹ್ಮ್ ಬರುವಂತದ್ದೇ.
ಫ್ಲ್ಯಾಶ್ ಫ್ಲ್ಯಾಶಲ್ಲಿ ಕರ್ಕೊಂಡು ಬರುದು ಸ್ವಲ್ಪ. ನಾನು ನೋಡಿ ಇಲ್ಲಿ ಚಂದ್ರ ಚಂದ್ರ ನಕ್ಷತ್ರ ಎಲ್ಲ ಉಂಟು. ಇಲ್ಲಿ ನೋಡಿ ಅಂತೆ ಮೋಡ. ನಾನು ನಿನ್ನೆ ಹೇಳಿದ್ದಲ್ಲ, ಅಜ್ಜ ಅಜ್ಜಿರೆಲ್ಲ ಹೇಳ್ತಿದ್ರು ಚಿಟ್ಟೆ ಬಂದರೆ ಮಳೆ ಬರ್ಲಿಕ್ಕೆ ಆಗ್ತದೆ ಅಂತೇಳಿ. ಇವತ್ತು ಬೆಳಿಗ್ಗೆ ನೋಡಿ ಫುಲ್ ಮೋಡ, ಮಳೆ ಬರಲಿಕ್ಕೆ ಆಗಿದೆ. ಈ ರೀತಿ ಉಂಟು.